ಸನಾತನ ಧರ್ಮ ಹೇಳುತ್ತೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಅಂದರೆ ಎಲ್ಲಿ ನಾರಿಯರನ್ನು ಗೌರವಿಸ್ತೀರಿ, ಪೂಜಿಸ್ತೀರಿ, ಅಲ್ಲಿ ದೇವತೆಗಳು ಸಹ ಸಂತೋಷದಿಂದ ಇರ್ತಾರೆ ಅಂತ. ಬಿ ಜೆ ಪಿ ಪಕ್ಷ ಹಿಂದೂ ಸನಾತನ ಧರ್ಮ ಅಂತ ಹೇಳಿಕೊಂಡು ಇರಬೇಕಾದಂಥ ಪಕ್ಷದಲ್ಲಿ ರವಿಕುಮಾರ್ ಅವರು ನಿಜವಾಗ್ಲೂ ಒಳ್ಳೆಯ ವ್ಯಕ್ತಿ ಮತ್ತು ಒಳ್ಳೆ ಮಾತುಗಾರ ಅಂತ ನಾವು ತಿಳ್ಕೊಂಡಿದ್ದೇವೆ. ಎಲ್ಲೋ ಬಾಯ್ತಪ್ಪಾಗಿರ್ಬೋದು, ಅಚಾನಕ್ ಆಗಿರ್ಬೋದು, ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ನಮ್ಮ ಅಧಿಕಾರಿಣಿಯರು ಅಂತ ಕರ್ನಾಟಕದಲ್ಲಿ ಯಾರನ್ನಾರು ನಾವು ನೋಡಿದಾಗ ನಮ್ಮ ದೇಶದ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಉಡುಗೆ ತೊಡುಗೆಗಳು ಆ ಇರ್ತಕ್ಕಂಥದ್ದು, ಆಮೇಲೆ ಆಚಾರ ವಿಚಾರಗಳನ್ನು ಅವ್ರು ನೋಡಿದ ತಕ್ಷಣ ಗೊತ್ತಾಗ್ತಕ್ಕಂಥದ್ದು ಶಾಲಿನಿ ರಜನೀಶ್ ಅವ್ರನ್ನ. ಇವತ್ತಿಗೂ ಈ ವಯಸ್ಸಿನಲ್ಲೂ ಸಹ ಒಂದು ಲಕ್ಷ್ಮೀ ಕಳೆಯನ್ನು ಹೊಂದಿರತಕ್ಕಂಥವರ ಮೇಲೆ ಯಾವುದೋ ಒಂದು ಕೆಟ್ಟ ಭಾವನೆ ಬರ್ತಕ್ಕಂಥ ಮಾತು ಬಂದಿದೆ ಅಂತಂದರೆ ಇರಲಿ ಬಿಡಿ, ಆಕಸ್ಮಿಕ ಆಗಿರ್ಬೋದು, ಕ್ಷಮೆ ಕೇಳಿಬಿಟ್ಟು ಅದನ್ನು ಮುಗಿಸ್ತಕ್ಕಂಥದ್ದು, ಚಾಪ್ಟರ್ ಕ್ಲೋಸ್ ಮಾಡಿಬಿಡೋದು ಒಳ್ಳೆಯದು. ಅದು ಮುಂದುವರ್ಸೋದು ಒಳ್ಳೆಯದಲ್ಲ. ಅವರಿಗೂ ಗೌರವ ಇರಬೇಕು. ಅವ್ರನ್ನ ದೂಷಣೆ ಮಾಡಿ ಕರ್ನಾಟಕಕ್ಕೂ ಅದು ಒಂದು ರೀತಿಯಾದಂಥ ಅಪಹಾಸ್ಯ ಆಗ್ಬಿಡುತ್ತೆ. ಇದನ್ನು ಮುಂದುವರ್ಸೋದು ಬೇಡ, ಎಲ್ಲರೂ ಅಲ್ಲಿಗೆ ಮುಗಿಸ್ಕೊಳ್ಳೋದು ಸೂಕ್ತ ಅಂತ ನಮ್ಮ ಭಾವನೆ.